ಅಡ್ವೊಕೇಟ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೋಗಿ ಕೋರ್ಟ್ ಅಲ್ಲಿ ಅವರು 2 ದಿನಗಳ ಕಾಲ ವಾದ ಮಾಡಿ ನಮ್ಮ ಜನರಿಗೆ ನ್ಯಾಯ ಒದಗಿಸಿಕೊಟ್ಟಂತ ಸಂದರ್ಭದಲ್ಲಿ ತುಂಬಿರುತ್ತೆ. ಬಹಳನೇ ನಿಮ್ಗಿಂತ ಅಧಿಕಾರಿಗಳಿಗೆ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನಮ್ಮ ನಾಯಕರು, ನಮ್ಮ ಸಂಘಟನೆ ಬಹಳವೇ ಬಲಾಢ್ಯವಾಗಿದೆ. ನೀವೇನಾದ್ರೂ ಮತ್ತೆ ಉದಾಸೀನ ರೀತಿ ಮಾಡಿದ್ದೆ ಆದ್ರೆ
ನೆಗ್ಲಿಜೆನ್ಸಿ ನೀವು ಕೊಡ್ತಿಲ್ಲ. ಆಮೇಲೆ ನೀವು ಅಟ್ಲೀಸ್ಟ್ ಮೂವ್ಮೆಂಟ್ ಮಾಡಿ ಅಧ್ಯಕ್ಷರು ನಿಮ್ಮ ಸದಸ್ಯರು ಯಾರಿದ್ದಾರೆ ಅವ್ರ ಗಮನಕ್ಕೆ ತಂದು, ಏನೋ ಬಡವರು ಇದ್ದಾರೆ, ಅಟ್ಲೀಸ್ಟ್ ಅವರಿಗೆ ನಿಮ್ಮ ಪಂಚಾಯತಿನಿಂದ ಏನ್ ಸಹಾಯ ಆಗುತ್ತೋ ಅದನ್ನ ಮಾಡ್ಬೇಕಾಗುತ್ತೆ
ನಮ್ಮನಿಂದ ನೀವು ಕೊಟ್ಟು ಎಲ್ಲ ಆಲ್ ಡಾಕ್ಯುಮೆಂಟ್ಸ್ ಕೊಟ್ರೆ ಅವ್ರು ಮಾಡ್ಬೇಕು. ನಾಳೆ ಬಾ, ಇವತ್ ಬಾ, ದುಡಿ ಗುರ್ತ ತಗೊಂಬ, ಕರೆಕ್ಟ್ ಇಲ್ರಿ? ಯಾಕ್ರಿ ಆ ತರ ಮಾಡೋದು? ಬಡವ್ರಿಗೆ ನೀವ್ ಇರೋದು ಯಾರಿಗ್ರಿ? ಅಲ್ಲ, ಬಡವ್ರಿಗೆ ಇಲ್ಲ ಯಾರಿಗಿದ್ದೀರಾ ನೀವು? ಅಮೆರಿಕದವ್ರಿಗಿದ್ದೀರಾ ಅಲ್ಲ?
ಮಹದೇವಪುರ ಕ್ಷೇತ್ರದ ದೊಡ್ಡಬನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಿಕ್ಕಬನಹಳ್ಳಿ ಅಂಬೇಡ್ಕರ್ ನಗರದಲ್ಲಿ ದಲಿತರ ಮನೆಗಳಿಗೆ ವಿದ್ಯುತ್ ಸಂಪರ್ಕ ಕಲ್ಪಿಸಲು ಒತ್ತಾಯಿಸಿ ಪ್ರಜಾ ವಿಮೋಚನಾ ಚಳವಳಿ ಕಾರ್ಯಕರ್ತರು ಚಿಕ್ಕಬನಹಳ್ಳಿಯಿಂದ ಜಾಥಾ ನಡೆಸಿ ದೊಡ್ಡಬನಹಳ್ಳಿ ಗ್ರಾಮ ಪಂಚಾಯಿತಿ ಮುಂದೆ ಪ್ರತಿಭಟನೆ ನಡೆಸಿದರು.
ಅಂತ ಪಂಚಾಯತಿ ಅಧ್ಯಕ್ಷರು ಲೋಕೇಶ್ ಮತ್ತೆ PDO ಅರ್ಪಿಸಿದ್ದೇವೆ.
ಪಿವಿಸಿ ರಾಜ್ಯ ಸಂಚಾಲಕರಾದ ಆನೇಕಲ್ ಕೃಷ್ಣಪ್ಪ ಮಾತನಾಡಿ, ಚಿಕ್ಕಬನಹಳ್ಳಿ ಅಂಬೇಡ್ಕರ್ ನಗರದಲ್ಲಿ ಸುಮಾರು 200 ಮನೆಗಳಿದ್ದು, ಅವರಿಗೆ ಬೆಸ್ಕಾಂನಿಂದ ವಿದ್ಯುತ್ ಸಂಪರ್ಕ ಕಲ್ಪಿಸಲು ಗ್ರಾಮ ಪಂಚಾಯಿತಿ ವತಿಯಿಂದ ಕೂಡಲೇ ಎನ್ಒಸಿ ನೀಡುವಂತೆ ಒತ್ತಾಯಿಸಿದರು.
ನಮ್ಮ ಸಮಸ್ಯೆಗಳಿಷ್ಟೇ, ಅಲ್ಲಿ ಏನು ಜನ ವಾಸ ಮಾಡ್ತಕ್ಕಂಥ ಮನೆಗಳಿಗೆ ವಿದ್ಯುತ್ ಸಂಪರ್ಕ ಕೊಡಬೇಕು. ಆ ವಿದ್ಯುತ್ ಸಂಪರ್ಕ ಕೊಡ್ಬೇಕಂದ್ರೆ ಈಗಾಗಲೇ KPTCL ಅವರು ನಮ್ಗೆ NOC ಕೊಡಿಸಿ ನಾವು ಎಲ್ಲ ಮೀಟರ್ಗಳನ್ನ ಹಾಕಿ ವಿದ್ಯುತ್ ಸಂಪರ್ಕ ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಂಗಾಗಿ ಈಗ ಇವರಿಗೆ ಅವಕಾಶವನ್ನ ಕೊಟ್ಟಿದ್ದೇವೆ. ತೀರ್ಮಾನವನ್ನ ಮಾಡಿ ನಿಮ್ಗೆ ಏನಾದ್ರೂ ಅವಕಾಶ ಇದ್ರೆ ನಾವು ಮಾಡ್ತೀವಿ ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ. ಈಗ ನಾವು ಮನವಿ ಕೊಟ್ಟಿದ್ದೀವಿ. ನೀವು ಈ ಮನವಿ ಒಂದಕ್ಕೆ ಕೆಲಸ ಆಗುತ್ತೆ ಅಂತ ತಿಳ್ಕೊಂಬೇಡಿ, ಮತ್ತೊಂದು ಹೋರಾಟಕ್ಕೆ ಸಿದ್ಧರಾಗಬೇಕಾಗತ್ತೆ. ವಿಶೇಷವಾಗಿ ನಾವು ಇಲ್ಲಿ ನಡ್ಕೊಂಡು ಬರ್ತಾ ನೋಡಿದ್ವಿ, ಈ ದೊಡ್ಡಮನಲ್ಲಿ ಸರ್ವೆ ನಂಬರು ಕೋಟಿಗಟ್ಟಲೆ ಬೆಲೆ ಬಾಳೋ ಸರ್ಕಾರಿ ಭೂಮಿ ಇದೆ. ಈಗಾಗಲೇ ಪ್ರಜಾ ವಿಮೋಚನಾ ಚಳವಳಿಯಿಂದ 2015ನೇ ಇಸ್ವಿನಲ್ಲಿ ಬಹುದೊಡ್ಡ ಹೋರಾಟವನ್ನ ಮಾಡಿ 2 ಎಕರೆ ಭೂಮಿಯನ್ನ ನಿವೇಶನ ಕೊಡಬೇಕಂತ ಜಿಲ್ಲಾಧಿಕಾರಿಗಳು ನಿರ್ದೇಶನವನ್ನ ಕೊಟ್ಟಿದ್ದಾರೆ. ಅದು ಪ್ರೋಸೆಸ್ ಅಲ್ಲಿ ಇದೆ. ಹಾಗಾಗಿ ಮುಂದಿನ ಕೆಲವೇ ದಿನಗಳಲ್ಲಿ ಚಳವಳಿಯಿಂದ ನಾವು ತೀರ್ಮಾನ ಮಾಡ್ತೇವೆ. ಅಲ್ಲಿ ತಾಲೂಕು ಕಚೇರಿ ಮುಂದೆ ಬಹುದೊಡ್ಡ ಹೋರಾಟವನ್ನ ಇಲ್ಲಿ 2 ಎಕರೆ ಭೂಮಿಯನ್ನ ಎಲ್ಲ ಜಾತಿ ಬಡವರಿಗೆ ನಿವೇಶನಗಳಾಗಿ ಕೊಡಬೇಕು ಅನ್ನೋ ಒಂದು ಹೋರಾಟವನ್ನ ನಾವು ಮಾಡ್ಬೇಕಾಗತ್ತೆ. ಆ ಹೋರಾಟಕ್ಕೂ ಕೂಡ ನೀವೆಲ್ಲರೂ ಕೂಡ.
ಪಿವಿಸಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆದೂರು ದೇವರಾಜ್ ಮಾತನಾಡಿ, ಅಂಬೇಡ್ಕರ್ ನಗರದಲ್ಲಿ ವಾಸ ಮಾಡುತ್ತಿರುವ ದಲಿತರಿಗೆ ಎನ್ಒಸಿ ನೀಡುವಂತೆ ಈಗಾಗಲೇ ಪಿಡಿಒ ಅವರಿಗೆ ಎರಡು ಮೂರು ಬಾರಿ ಮನವಿ ನೀಡಿದರೂ ನಿರ್ಲಕ್ಷ್ಯ ತೋರಿದ್ದಾರೆ.
ಸರಿಸುಮಾರು 75 ವರ್ಷಗಳಾದರೂ ಕೂಡ, ನಮಗೆಲ್ಲ ಸ್ವಾತಂತ್ರ್ಯ ಬಂದರೂ ಕೂಡ ಒಂದು ರೀತಿಯಲ್ಲಿ ಸ್ವಾತಂತ್ರ್ಯ ಇಲ್ದಿರೋ ತರ ಆಗಿದೆ. ಕಾರಣ, ಸರ್ಕಾರದ ಏಜೆನ್ಸಿಗಳಾದಂತಹ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ತಾಲೂಕ್ ಕಚೇರಿ, ಎಷ್ಟೇ ಸಂಸ್ಥೆಗಳು ಇಲ್ಲಿ ಇದ್ರೂ ಕೂಡ ಈ ದೇಶದಲ್ಲಿ ಬಡತನ, ಅಸ್ಪೃಶ್ಯತೆ, ಶೂದ್ರತೆ, ಎಲ್ಲೋ ಒಂದ್ ಕಡೆ ಅಸಡ್ಡೆ ಮನೋಭಾವ, ತಾರತಮ್ಯ, ಉದಾಸೀನ, ಕಂದಾಯ ಅಧಿಕಾರಿಗಳ ಒಂದು ಭ್ರಷ್ಟ ತನದಿಂದ ಇವತ್ತು ಈ ದೇಶ ಅಭಿವೃದ್ಧಿಯಲ್ಲಿ ಕುಂಠಿತ ಸಾಗುತ್ತಾ ಅನೇಕ ಸಮಸ್ಯೆಗಳು ಆಗಿ ಹೋಗಿದೆ.
ಕೂಡಲೇ ಅವರಿಗೆ ಎನ್ಒಸಿ ನೀಡುವಂತೆ ಆಗ್ರಹಿಸಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ ಮನವಿ ಸಲ್ಲಿಸಿದರು.
ಬಹುಶಃ ಮುಂದಿನ ದಿನಗಳಲ್ಲಿ ಬಿದರಳ್ಳಿ ಹೋಬಳಿನಲ್ಲಿ ಬರುವಂತಹ ಎಲ್ಲ ಪಂಚಾಯತಿಗಳ ವಿರುದ್ಧ ನಾವು ಉಗ್ರವಾದಂತಹ ತೀವ್ರತರವಾದಂತಹ ಹೋರಾಟಗಳ ಪ್ರಜಾ ವಿಮೋಚನೆ ಚಳವಳಿಯಿಂದ.
ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತಹ ಲೋಕೇಶ್ ಅವರನ್ನು ಮಾತಾಡ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ.
ಈ ವೇಳೆ ಪ್ರತಿಕ್ರಿಯಿಸಿದ ದೊಡ್ಡಬನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಲೋಕೇಶ್, ಮನವಿಯನ್ನು ಸರ್ವಸದಸ್ಯ ಸಭೆಯಲ್ಲಿ ಚರ್ಚಿಸಿ ಸೂಕ್ತ ಕ್ರಮ ತೆಗೆದುಕೊಳ್ಳುವ ಭರವಸೆ ನೀಡಿದರು.
ಇವಾಗ ಈ ಮನವಿ ಏನ್ ಕೊಟ್ಟಿದ್ದೀರೋ ಇದ್ರ ಬಗ್ಗೆ ನಾವು ಈಗ ಮತ್ತೆ ಮೀಟಿಂಗ್ ಅಲ್ಲಿ ಇವತ್ತು ಮೀಟಿಂಗ್ ನಡೀತಾ ಇದೆ, ಸಾಮಾನ್ಯ ಸಭೆ ನಡೀತಾ ಇದೆ. ಅದರಲ್ಲೇ ಒಂದು ಗಮನಕ್ಕೆ ತಗೊಂಡ್ಬಂದು ಏನ್ ಇದಕ್ಕ ಏನ್ ಇದರಲ್ಲಿ ಏನ್ ಮಾಡ್ಬೋದು, ಅದಕ್ಕೆ ಸೂಕ್ತ ಕ್ರಮ ತಗೊಂಡು ನಿಮ್ಗೆ ಮತ್ತೆ ತಿಳಿಸ್ತೀವಿ. ಸರಿ ಆಯ್ತು.
ಪಿಡಿಒ ಮಾತಾಡ್ಬೇಕು.
ಸಾಮಾನ್ಯ ಸಭೆಯಲ್ಲಿ ಚರ್ಚಿಸಿ ತೀರ್ಮಾನ.